ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ. ಸ್ನೇಹಿತರೆ, ತೃಪ್ತಿ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಆದರೂ ಕೂಡ ಸಾಕಷ್ಟು ಜನ ಬೇರೆ ಬೇರೆ ರೀತಿ ಈ ತೃಪ್ತಿ, ನೆಮ್ಮದಿ ಮತ್ತು ಶಾಂತಿ, ಸಹನೆ, ತಾಳ್ಮೆ ಇದ್ರ ಬಗ್ಗೆ ಇನ್ನೂ ಹೆಚ್ಚಾಗಿ ಮಾತಾಡಿ ಅಂತ ಕೇಳಿದರು. ಆದರೂ ನೀವು ಕೇಳಿರೋ ಪ್ರಶ್ನೆ ತೃಪ್ತಿ ಹೇಗೆ ಸಿಗುತ್ತೆ ನೋಡಿ. ತೃಪ್ತಿ ಹೇಗೆ ಸಿಗುತ್ತೆ ಅಂದರೆ, ಕೆಲವರು ಮನುಷ್ಯರು ಹೆಂಡತಿ ಇರಬಹುದು, ಗಂಡ ಇರಬಹುದು, ಅಥವಾ ಪುರುಷ ಮಹಿಳೆ, ಅಥವಾ ಮಕ್ಕಳು, ವಯಸ್ಸಿಗೆ ಬಂದವರು, ಯೌವನದಲ್ಲಿರೋರು, ಮಧ್ಯವಯಸ್ಕರು ಅಥವಾ ವೃದ್ಧಾಪ್ಯ, ಯಾರೇ ಆಗಿದ್ರು ಕೂಡ ತೃಪ್ತಿ ಯಾಕೆ ಸಿಗೋದಿಲ್ಲ ಅವ್ರಿಗೆ ಅಂತಂದರೆ, ಅವ್ರು ಯಾರೂ ಆಶಾವಾದಿಗಳಲ್ಲ, ನಿರಾಶಾವಾದಿಗಳು. ಗ್ಲಾಸಲ್ಲಿ ಅರ್ಧ ಗ್ಲಾಸ್ ನೀರಿದೆ, ದೇವ್ರಿಗೆ ಬೈತಾರೆ, ಥೂ ನಿನ್ನ ಮನೆ ಕಾಯುವಾಗ ನೀನು ಬೆಂಕಿ ಹಾಕ ಅರ್ಧ ಗ್ಲಾಸ್ ಇಟ್ಟಿದೆಯಲ್ಲೋ, ನೀನು ಏನು ಪಾಪಿಷ್ಟನೋ, ಎಷ್ಟೊಂದು ನೀರಿದೆ ಜಗತ್ತಿನಾದ್ಯಂತ, ಬರೀ ಅರ್ಧ ಗ್ಲಾಸ್ ಇಟ್ಟಿದ್ಯಾ ಅಂತ ದೇವ್ರಿಗೆ ಉಗಿತಾರೆ. ಇವರು ನಿರಾಶಾವಾದಿಗಳು. ಆಶಾವಾದಿಗಳು ಯಾರು ಅಂತಂದ್ರೆ, ಅಪ್ಪ ಭಗವಂತ, ನಾನು ನಿನಗೆ ಕೋಟಿ ಕೋಟಿ ಶರಣು ಕಣೆಯ, ಒಂದೇ ಒಂದು ಸಾಯುವನ್ಗೆ ಹುಲ್ಕಡ್ಡಿ ಆಸರೆ ಅಂತಾರೆ, ಒಂದು ಹನಿ ನೀರು ಸಿಕ್ಕಿದ್ರೆ ಬದುಕ್ಬಿಡ್ತಾನೆ ಮನುಷ್ಯ, ಅಂತದ್ರಲ್ಲಿ ನನಗೆ ಅರ್ಧ ಲೋಟ ನೀರಿಟ್ಟಿದ್ಯಾ, ನಿನಗೆ ಕೋಟಿ ಕೋಟಿ ಅನಂತ ಅನಂತ ವಂದನೆಗಳು ಅಂತೇಳಿ ಕೃತಜ್ಞತೆಗಳನ್ನು ಸಲ್ಲಿಸ್ತಾರೆ. ಸಿಕ್ಕಿರೋದಕ್ಕೆ ತೃಪ್ತಿ ಪಟ್ಕೊಂಡಿದ್ದಾರೆ ಅವರು, ಕೃತಜ್ಞತೆ ಕೂಡ ಹೇಳ್ತಾ ಇದ್ದಾರೆ, ಗ್ರ್ಯಾಟಿಟ್ಯೂಡನ್ನು ತೋರಿಸ್ತಾ ಇದ್ದಾರೆ. ಆದರೆ ನಿರಾಶಾವಾದಿಗಳು ಏನೇ ಮಾಡಿದ್ರೂ ಕೂಡ ಅವ್ರಿಗೆ ತೃಪ್ತಿ ಸಿಗೋದಿಲ್ಲ. ಒಬ್ಬ ಗಂಡ ಹೆಂಡತಿ, ಒಂದು ಮೂರು ಜನ ಮಕ್ಕಳು. ಮೊದಲನೇ ಅವನ ಮಗ, ಇಬ್ಬರು ಹೆಣ್ಣು ಮಕ್ಕಳು. ತುಂಬ ಕಷ್ಟಪಟ್ಟು, ತುಂಬ ಶ್ರಮಪಟ್ಟು, ಬೆಳಿಗ್ಗೆ ಸಂಜೆ ಅದನ್ನ ಟೈಮಿಂಗ್ಸೇ ಇಲ್ಲ, ದಿನಕ್ಕೆ ಹದಿನೆಂಟು ಗಂಟೆ ದುಡಿಯೋನು ಪುಣ್ಯಾತ್ಮ. ಅಷ್ಟು ದುಡಿದು ಹೆಂಡತಿನೂ ಕೂಡ ಪಾಪ ದುಡಿಯೋಳು, ಮಕ್ಕಳನ್ನೆಲ್ಲ ಚೆನ್ನಾಗಿ ಸಾಕೋಳು, ಟೀಚರ್ ಆಕೆ. ಹಂಗಿರೋದ್ರಿಂದ ಎಲ್ಲರಿಗೂ ಓದಿಸಿ ಎಲ್ಲ ಏನೋ ಮಾಡಿ ಮಕ್ಕಳು ವಯಸ್ಸಿಗೆ ಬಂದರು. ಈ ಅಪ್ಪ ಸೈಟ್ ತಗೊಂಡ, ಮನೆ ಕಟ್ಟದ, ಎಲ್ಲ ಸ್ವಯಾರ್ಜಿತ, ಪಿತ್ರಾರ್ಜಿತ ಏನೂ ಇಲ್ಲ, ಅತ್ತೆ ಮಾವನ ಮನೆ ಕಡೆಯಿಂದನೂ ಏನೂ ಇಲ್ಲ, ಎಲ್ಲ ಮಾಡಿ ಸೈಟ್ ತಗೊಂಡಾಯ್ತು, ಮನೆ ಕಟ್ಟಾಯ್ತು. ಆದರೂ ಹೆಂಡತಿಗೆ ತೃಪ್ತಿ ಇಲ್ಲ. ನಾನು ಏನು, ನನ್ನ ಗಂಡ ಏನೂ ಮಾಡಿಲ್ಲ ನನಗೆ, ನಾನೇ ಕಷ್ಟ ಬಿದ್ದಿದ್ದೀನಿ, ಮಕ್ಕಳನ್ನೆಲ್ಲ ನಾನೇ ಓದಿಸಿದ್ದೀನಿ, ಅವನೇನೂ ಮಾಡಿಲ್ಲ, ಮಕ್ಕಳನ್ನೊಂದು ದಿವಸ ಸ್ಕೂಲಿಗೆ ಕರ್ಕೊಂಡೋಗಿಲ್ಲ, ಮಕ್ಕಳನ್ನೊಂದು ದಿವಸ ಫಂಕ್ಷನ್ಗೆ ಬಂದಿಲ್ಲ ಮಕ್ಕಳಿಗೆ, ಇವನು ಬರೀ ಹಿಂಗೆ ಮಾಡ್ದ ಹಿಂಗೆ ಮಾಡ, ಬರೀ ಕಂಪ್ಲೇಂಟ್, ರಾಶಿ ರಾಶಿ ಕಂಪ್ಲೇಂಟ್ಗಳು.
ಅವನು ದಿನಕ್ಕೆ ಹದಿನೆಂಟು ಗಂಟೆ ಕೆಲಸ ಮಾಡಿದ್ದು ಈ ಅಮ್ಮನ ತಲೆಯಲ್ಲಿಲ್ಲ. ಈ ಅಮ್ಮ ಮಕ್ಳಿಗೆ ಓದಿಸಿರೋದನ್ನ ಮಾತ್ರ ಹೇಳ್ತಾವಳೆ, ಮಕ್ಕಳನ್ನ ಆರೈಕೆ ಮಾಡಿರೋದು ಮಾತ್ರ ಹೇಳ್ತಾವಳೆ. ಮಕ್ಕಳು ಆರೈಕೆ ಮಾಡೋದೇನು ಸುಮ್ಮನೆ ಬರ್ತದ? ದುಡ್ಡು ಯಾರು ತಂದು ಕೊಡ್ತಾರೆ? ಕಮಿಟ್ಮೆಂಟ್ಸ್ಗಳನ್ನ ಹೇಗೆ ಪೂರೈಸಬೇಕು ಅದನ್ನು ಅವನು ಮಾಡ್ತಾವನೆ, ಕಷ್ಟಪಟ್ಟು ಮಾಡ್ತಾವನೆ. ದಿನರಾತ್ರಿ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ನೀರು ಬಿಟ್ಕೊಂಡು ಎಲ್ಲಿ ನಿದ್ದೆ ಬಂದ್ಬಿಡುತ್ತೋ ಅಂತ ತೂಗುಡಿಸ್ದರೆ ದಿನಕ್ಕೆ ಒಂದು ಐದಾರು ಗಂಟೆ ನಿದ್ದೆ ಮಾಡಿ ಇನ್ನು ಮಿಕ್ಕಿದ್ದ ಸಮಯದಲ್ಲಿ ಅವನು ದುಡಿತಾವನೆ. ದುಡಿದು ಕಷ್ಟಪಟ್ಟು ಹೆಂಡತಿ ಮಕ್ಕಳನ್ನ ಸಾಕಬೇಕು ಅಂತ ಮಾಡ್ತಾವನೆ. ಆದರೆ ಆ ಅಮ್ಮನಿಗೆ ತೃಪ್ತಿ ಇಲ್ಲ, ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ಓಕೆ, ಮಗನಿಗೆ ಮದುವೆ ಸೆಟ್ ಆಯಿತು, ಮಗನಿಗಾಗ್ಲಿಲ್ಲ, ಮೊದಲು ತಂಗಿಗಾಗ್ಲಿ ಅಂತ ಮಗಳಿಗೆ ಮಾಡಿದ್ರು. ಮದುವೆಗೆಲ್ಲ ಅದ್ಧೂರಿಯಾಗಿ ಮದುವೆ ಮಾಡ್ದ. ಆದರೆ ಆ ಅಮ್ಮಂಗೆ ತೃಪ್ತಿ ಇಲ್ಲ, ಮದುವೆ ಚೆನ್ನಾಗಾಗ್ಲಿಲ್ಲ, ನಾನು ಅನ್ಕೊಂಡಂಗೆ ಆಗಲಿಲ್ಲ, ಇನ್ನೂ ಅದ್ಭುತವಾಗಿ ಆ ಮಾಡ್ಬೋದಾಗಿತ್ತು, ಮಟ್ಬೋದಾಗಿತ್ತು, ನಾವು ಎಷ್ಟು ಸಮಾಜದಲ್ಲಿ ಒಂದು ಒಳ್ಳೆ ಹೆಸರು ತಗೊಂಡಿದ್ದೀರಿ, ನಾನು ಟೀಚರ್ ಬೇರೆ, ನನ್ನನ್ನು ನೀವು ಈ ರೀತಿ ಮಾಡಿಬಿಟ್ರಿ, ಖಂಡಿತವಾಗ್ಲೂ ಇದು ಮದುವೆ ಆಗಲಿಲ್ಲ, ತೃಪ್ತಿ ಇಲ್ಲ. ಮದುವೆಗೆ ಸುಮಾರು ಒಂದು ಅರವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾನೆ. ನಾನು ಅನ್ಕೊಂಡಂಗೆ ಹುಡುಗನಿಗೆ ಏನೋ ನೀವು ಮಾಡ್ಸಾಕ್ಲಿಲ್ಲ, ನಾನು ಏನೇನೋ ಅನ್ಕೊಂಡಿದ್ದೆ, ನಾನು ಏನೇನೋ ಕನ್ಸ್ಕೊಂಡಿದ್ದೆ ನನ್ನ ಮಗಳಿಗೆ ಹಿಂಗೆ ಮದುವೆ ಮಾಡಬೇಕು ಅಂತ, ಅದು ಯಾವುದು ಮಾಡಲಿಲ್ಲ. ಮಾವ ಒಪ್ಕೊಂಡಿದ್ದಾರೆ, ಅಳಿಯ ಒಪ್ಕೊಂಡಿದ್ದಾನೆ, ಅತ್ತೆ ಒಪ್ಕೊಂಡಿದ್ದಾರೆ, ಬಂಧು ಬಳಗ ರಿಲೇಷನ್ಸ್ ಯಾರ್ಯಾರಿದ್ದಾರೆ, ಈ ಗಂಡನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು, ಅಪ್ಪ ಅಮ್ಮ ಎಲ್ಲ ಒಪ್ಕೊಂಡಿದ್ದಾರೆ, ಹೆಂಡತಿ ಅವ್ರ ಮನೆ ಕಡೆನೂ ಒಪ್ಕೊಂಡಿದ್ದಾರೆ. ಮದುವೆ ತುಂಬಾ ಚೆನ್ನಾಗಾಯ್ತು. ಈ ಅಮ್ಮನಿಗೆ ತೃಪ್ತಿ ಇಲ್ಲ, ನನಗೆ ಹಂಗಾಗ್ಬೇಕಾಯ್ತು ಹಿಂಗ್. ದಿನನಿತ್ಯ ಮನೇಲಿ ಕಿರಿಕಿರಿ, ಹೊಡೆದಾಟ ಬಡದಾಟ, ಜಗಳ. ಈ ವಾರ ಅಂದ್ರೆ ಜುಟ್ಟಿಡ್ಕೊಂಡು ಒದ್ದಾಡೋದಲ್ಲ, ಮಾತಿನ ಚಕಮಕಿ, ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ಅವಳಿಂದ ಮನೇಲಿ ಮಗನಿಗೂ ನೆಮ್ಮದಿ ಇಲ್ಲ, ಗಂಡನಿಗೂ ನೆಮ್ಮದಿ ಇಲ್ಲ, ಮಗಳಿಗೂ ನೆಮ್ಮದಿ ಇಲ್ಲ. ಮದುವೆ ಮಾಡ್ಕೊಂಡಂತ ಹುಡುಗಿ ಅವಳಿಗೆ ತೃಪ್ತಿ ಇದೆ, ತುಂಬಾ ಚೆನ್ನಾಗಾಯ್ತು, ನಾನು ನಿನಗೆ thanks ಹೇಳ್ತೀನಿ ಮಮ್ಮಿ ಅಂತ. ನಿನಗೇನು ಗೊತ್ತು, ನಿನಗೆ ಹಂಗಾಗಲ್ಲ, ನಿಂಗೆ ಗೊತ್ತಾಗಲ್ಲ, ನಾನು ಏನೇನೋ ನೀನು ಕನ್ಸು ಕಂಡ್ಕೊಂಡಿದ್ದೆ, ಮದುವೆ ಹಿಂಗೆ ಮಾಡ್ಬೇಕು ಹಂಗೆ ಮಾಡ್ಬೇಕು ಅಂತ, ಹಂಗೆ ಮಾಡಲಿಲ್ಲ, ಹಂಗೆ ಹಿಂಗೆ ಅಂತ. ಸರಿ ಆಯ್ತಮ್ಮ, ಅವ್ರದ್ದಾದ್ರೂ ಹಂಗಾಗ್ಲಿಲ್ಲ, ಎರಡನೇ ಮಗಳ ಮದುವೆನಾದ್ರೂ ಚೆನ್ನಾಗಿ ಮಾಡೋಣ ಅಂತೇಳಿ ಎರಡನೇ ಮಗಳನ್ನ ಮದುವೆಗೂ ಕೂಡ ಒಂದು ವರ್ಷದಲ್ಲಿ ಮದುವೆ ಸೆಟ್ ಆಯಿತು. ಅವಳಿಗೂ ಮದುವೆ ಮಾಡಿದ್ರು. ಆ ಯಮ್ಮನಿಗೆ ಹೆಂಗೆ ಕೇಳ್ಕೊಂಡು ಎಲ್ಲಿ ಮಾಡಬೇಕು, ಯಾವ ಸೀರೆ ತರಬೇಕು, ಏನು ಒಡವೆ ಮಾಡಬೇಕು ಎಲ್ಲ ಅವಳು ಹೇಳ್ದಂಗೆ ಮಾಡಿದ್ರು ಕೂಡ ಸ್ವಲ್ಪ ಎರಡನೇ ಮಗಳ ಮದುವೆ ಹೆಚ್ಚಿಗೆ ಖರ್ಚಾಯಿತು. ಖರ್ಚಾದರೂ ಕೂಡ ಮಗನ್ನ ಹೆಲ್ಪಿಗೆ ತಗೊಂಡು ಅವ್ರ ಅಮ್ಮನ್ನ ಏನೇನು ಬೇಕು ನೋಡಪ್ಪ, ನನಗೆ ಏನೂ ತೃಪ್ತಿ ಇಲ್ಲ, ನಾನು ಎಲ್ಲದರಲ್ಲೂ ತೃಪ್ತಿ ಪಡುವಂಥ ಮನುಷ್ಯ, ಆದರೆ ನಿಮ್ಮಮ್ಮ ತೃಪ್ತಿ ಪಡಲ್ಲ, ನೀನು ಅವಳಿಗೆ ಸ್ವಲ್ಪ ಸಹಾಯ ಮಾಡು ಅಂತೇಳಿ ಗಂಡ ಮಗನ್ನ ಹೆಲ್ಪಿಗೆ ಬಿಟ್ಟ.
ಎಲ್ಲ ಕ್ಲೀನಾಗಿ ಅಮ್ಮ ಹೇಳ್ದಂಗೆ ಪ್ರತಿಯೊಂದು ಮಾಡಿದ್ರು ಕೂಡ ತಿರ್ಗಾ ಅದೇ ಚಾಳಿ. ಮದುವೆ ಆಯಿತು, ನನಗೆ ತೃಪ್ತಿ ಆಗಲಿಲ್ಲ, ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ, ಇದು ಸರೋಗ್ಲಿಲ್ಲ, ನಾನೇ ಹೇಳಿ ಮಾಡಿಸಿದ್ದು, ಬಟ್ ನಾನು ಹೇಳ್ದಂಗೆ ಬಂದಿಲ್ಲ ಇದು, ನಾನು ಹೇಳ್ದಂಗೆ ಊಟ ಮಾಡಲಿಲ್ಲ ಅವ್ರು ಯಾರನ್ನು, ನಾನು ಹೇಳ್ದಂಗೆ ಮದುವೆ ನಡೀಲಿಲ್ಲ, ಚೌಲ್ಟ್ರಿ ಡೆಕೋರೇಷನ್ ಎಲ್ಲ ನಾನು ಹೇಳ್ದಂಗೆ ಮಾಡಲಿಲ್ಲ, ಇದೇನು ಲಗ್ನ ಪತ್ರಿಕೆ ಹಿಂಗೆ ಓಡಿಸಿದ್ದೀರಾ, ನಾನು ಯಾವ ಕಲರ್ ಹೇಳಿದ್ದು ನೀವು ಯಾವ ಕಲರ್ ಮಾಡಿದ್ದು, ಪ್ರತಿಯೊಂದನ್ನು ಅವಳಿಗೆ ಕೇಳಿ ಮಾಡಿರೋದು. ಆದರೆ ಇದರಲ್ಲೂ ಕೂಡ ಅಗೇನ್ ತೃಪ್ತಿ ತೃಪ್ತಿ, ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ಮುಂಚೆ ಮೂವತ್ತು ಲಕ್ಷ ಖರ್ಚಾಗಿತ್ತು, ಈಗ ಐವತ್ತೈದು ಲಕ್ಷ ಖರ್ಚು ಮಾಡಿ ಎರಡನೇ ಮಗಳು ಮದುವೆ ಮಾಡಿದ್ರು. ಬಟ್ ಎರಡನೇ ಮಗಳು ಮದುವೆ ಮಾಡ್ಕೊಂಡು ಹೋದ್ಲು. ಈಗಲೂ ಸೇಮ್ ಅದೇ ರೀತಿ ಅತ್ತೆ ಮಾವನಿಗೆ ಇಷ್ಟ ಆಗಿದೆ, ಅಳಿನಿಗೆ ಇಷ್ಟ ಆಗಿದೆ, ಇವ್ರ ಮನೆ ಕಡೆ ಅಣ್ಣ ತಮ್ಮಂದಿರಿಗೆ ಇಷ್ಟ ಆಗಿದೆ. ಇವಳು ಹುಚ್ಚಿ ಅಂತ ಅಂದ್ಬಿಟ್ಟು ಪಾಪ ಅಪ್ಪ ಅಮ್ಮನ್ನು ಬಿಟ್ಬಿಟ್ರು ಅವಳನ್ನ. ಅಳಿಯಂದಿರಿಗೆ ದಯವಿಟ್ಟು ಕ್ಷಮಿಸ್ಬಿಡಪ್ಪ, ನಾನು ನಿನಗೆ ಇಂಥವಳನ್ನ ಕೊಟ್ಬಿಟ್ಟೆ ಮಗಳನ್ನ, ನಿನ್ನ ಜೀವನ ಎಲ್ಲ ಹಾಳು ಮಾಡ್ಕೊಂಬಿಟ್ಟೆ, ದಯಮಾಡಿ ಕ್ಷಮಿಸ್ಬಿಡು, ನಾವು ಇನ್ಮೇಲೆ ನಿಮ್ಮ ಮನೆಗೆ ಬರಲ್ಲ, ಅವಳನ್ನ ತಿದ್ದಕ್ಕಾಗಲ್ಲ, ಅವಳು ಇಷ್ಟ ಹೆಂಗಾದ್ರೂ ಬದುಕಿದ್ರೆ ಬದುಕಲಿ, ಸತ್ರೆ ಸಾಯ್ಲಿ ಅಂದ್ಬಿಟ್ಟು ಬಿಟ್ಬಿಟ್ರು. ಅದಾದ್ಮೇಲೆ ಅವ್ರು ಬರೋದೇ ಬಿಟ್ಬಿಟ್ರು. ಕೇವಲ ಮೈನ್ ಮೈನ್ ಫಂಕ್ಷನ್ ಇದ್ದಾಗ ಬರ್ತಾರೆ, ಬರ್ತಾ ಇರ್ಲಿಲ್ಲ. ಇದಾದ್ಮೇಲೆ ಮಗನಿಗೆ ನೋಡು, ನೀನು ಇಂಥ ಹುಡುಗಿನೇ ಮದುವೆ ಆಗ್ಬೇಕು ಅಂತ. ಅವನು ಇಬ್ರು ತಂಗಿಗರ ಮದುವೆ ಆದ್ಮೇಲೆ ನಾನು ಮದುವೆ ಆಗ್ತೀನಿ ಅಂತ ಏನಕ್ಕೆ ಕಾಯ್ತಾ ಇದ್ದ ಅಂದ್ರೆ, ಆಲ್ರೆಡಿ ಅವನಿಗೆ ಮೂವತ್ತು ವರ್ಷ ಆಗ್ಬಿಟ್ಟಿದೆ. ಲವ್ ಮಾಡ್ತಾ ಇದ್ದಾನೆ. ಲವ್ ಮಾಡಬೇಡ, ನಾನು ಹೇಳಿದ ಹುಡುಗಿನ ಮದುವೆ ಆಗು, ನಮ್ಮ ರಿಲೇಷನಲ್ಲಿ ಒಬ್ಳಿದ್ದಾಳೆ, ಅವಳನ್ನ ಮದುವೆ ಆಗು. ಅವನಿಗೂ ಅಮ್ಮನಿಗೂ ಜಗಳ, ಮನಸ್ತಾಪ, ನಾನಿಲ್ಲ ಅವಳನ್ನೇ ಮದುವೆ ಆಗ್ತೀನಿ ಅಂತ. ಅಪ್ಪಂದಿಲ್ಲಿ ಏನೂ ಇಲ್ಲ. ಯಾಕೆಂದ್ರೆ ಅವನು ಶ್ರಮಜೀವಿ, ಕಷ್ಟಪಟ್ಟು ಐವತ್ತೈದು ವರ್ಷ ಅರವತ್ತು ವರ್ಷದವರೆಗೂ ದುಡಿದಿದ್ದಾನೆ ಮನೆಗೋಸ್ಕರ. ಆದರೆ ಮನೆಯಿಂದ ಒಂದು ಎನ್ಕರೇಜ್ಮೆಂಟ್ ಇಲ್ಲ, ಒಂದು ಪ್ರಶಂಸೆ ಇಲ್ಲ, ಬೆನ್ ತಟ್ಟೋರಿಲ್ಲ, ಉತ್ಸಾಹ ಗಳಿಸೋರಿಲ್ಲ. ಇವನು ಸುಸ್ತಾಗ್ಬಿಟ್ಟವನು, ಬದುಕಿರೋದೇ ಹೆಚ್ಚವನು. ಯಾರಾದರೂ ಅದನ್ನ ತಡಿಯಕ್ಕಾಗ್ಲಿಲ್ಲ ಅಂದ್ರೆ ಸತ್ತೋಗ್ಬಿಡ್ತಾರೆ. ಬಟ್ ಇವನು ಅದನ್ನ ತಡ್ಕೊಂಡು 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 ಮದುವೆ ಆಗ ಮೂವತ್ತು ವರ್ಷ ಮೂವತ್ತೈದು ವರ್ಷಗಳು ಕಳೆದೋಯ್ತು. ಆದರೂ ಹೆಂಗೋ ಬದುಕಿದನ್ ಪಾಪ ಪುಣ್ಯಾತ್ಮ. ಹೆಂಡತಿ ಕಾಟ ತಡೆಯಕ್ಕಾಗ್ದೇನೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂತ ಮಗನಿಗೂ ಜಗಳ ಆಗೋಯ್ತು. ನಾನು ಅವಳನ್ನೇ ಮದುವೆ ಆಗ್ತೀನಿ ಅಂತ ಇದು ಮಾಡ್ದ. ಇವಳು ಸೆಂಟಿಮೆಂಟಲಲ್ಲಿ ಅಳಕ್ಕೆ ಶುರು ಮಾಡಿದ್ಲು. ಅದು ನೈಜವಾದ ಅಳು ಅಲ್ಲ, ಮೊಸಳೆ ಕಣ್ಣೀರು. ಆ ಕಣ್ಣೀರಿಗೆ ಪಾಪ ಗಂಡನೂ ಒಂದು ಸ್ವಲ್ಪ ರಿಕ್ವೆಸ್ಟ್ ಮಾಡ್ಬಿಟ್ಟ ಮಗನಿಗೆ, ನಿಮ್ಮ ಅಮ್ಮನಿಗೆ ಅಳಿಸ್ಬೇಡಪ್ಪ, ಏನೋ ಮಾಡು ಅಂತ. ನಿನಗೆ ಗೊತ್ತಲ್ಲಪ್ಪ, ದೊಡ್ಡ ಮಗಳು ಮದುವೆ ಮಾಡಿದ್ರಿ, ಎರಡನೇ ಮಗಳು ಮದುವೆ ಮಾಡಿದ್ರಿ, ಎರಡು ಅವ್ರ ಅಮ್ಮ ಹೇಳ್ದಂಗೆ ಎಲ್ಲ ಕೇಳಿ ಮಾಡಿದ್ರು ನನಗೆ ತೃಪ್ತಿ ಇಲ್ಲ, ನನಗೆ ಹಂಗಾಗ್ಲಿಲ್ಲ, ಹಿಂಗಾಗ್ಬೇಕಿತ್ತು ಹಂಗಾಗ್ಬೇಕಿತ್ತು ಅನ್ನೋರು. ಇನ್ನ ನಾನೇನಾದ್ರೂ ಮದುವೆ ಮಾಡ್ಕೊಂಡು ಬಂದ್ರೆ ಅಥವಾ ಅವಳು ಹೇಳಿದ್ದು ಹುಡುಗಿನೇ ಮದುವೆ ಮಾಡಿದ್ರು ಕೂಡ ನನಗೆ ಅವಳಿಗೆ ತೃಪ್ತಿ ಇರಲ್ಲ, ನಾನು ಬದುಕೋ ಅಂತವನು ಜೀವನ ಪರ್ಯಂತ, ಅವಳು ಹೇಳ್ದಂಗೆಲ್ಲ ನಾನು ಕೇಳೋಕ್ಕಾಗಲ್ಲ ಅಂತ ಏಕವಚನದಲ್ಲಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ದ. ಅಪ್ಪ ಪಾಪ ಅಮಾಯಕ, ಏನೂ ಮಾಡಲ್ಲ, ಸುಮ್ಮ ಕುತ್ಕೊಂಡಿದ್ದ. ಆಯ್ತು ಬಿಡು ಅಂದ್ಬಿಟ್ಟು ಮಗನ ಕಡೆನೂ ಸಪೋರ್ಟ್ ಮಾಡೋಕ್ಕಾಗ್ದೇನೆ, ಹೆಂಡತಿ ಕಡೆನೂ ಸಪೋರ್ಟ್ ಮಾಡೋಕ್ಕಾಗ ಸುಮ್ಮನಿದ್ದ. ಕೊನೆಗೆ ಒಂದು ದಿವಸ ಸೂಸೈಡ್ ಮಾಡ್ಕೊಳ್ಳೋಕ್ಕೆ ತೀರ್ಮಾನ ಮಾಡ್ಬಿಟ್ಲು ಅಮ್ಮ, ನೀನೇನಾದರೂ ಅವಳನ್ನ ಮದುವೆ ಆದರೆ ನಾನು ಸತ್ತೋಗ್ಬಿಡ್ತೀನಿ ಅಂತ. ಕೊನೆಗೆ ಏನು ಮಾಡ್ದ, ಅಮ್ಮನಿಗೆ ಹೆಂಗೆಂಗೋ ಕನ್ವಿನ್ಸ್ ಮಾಡ್ದ, ಏನೇನೋ ಮಾಡ್ದ, ನಿನಗೆ ಯಾವುದ್ರಲ್ಲೂ ತೃಪ್ತಿ ಇಲ್ಲ, ಮಾಡಬೇಡ ಹಂಗೆ ಹಿಂಗೆ. ಮೂವತ್ತ ಒಂದು ವರ್ಷ ನಾನು ಮದುವೆನೇ ಆಗಲ್ಲ ಅಂತ ಡಿಸೈಡ್ ಮಾಡ್ಬಿಟ್ಟ, ನನಗೆ ಮದುವೆನೇ ಬೇಕಾಗಿಲ್ಲ ಅಂತ. ಆ ಹುಡುಗಿ ಲವ್ ಮಾಡ್ತಾ ಇರೋಳು ಕೂಡ ನಿನ್ನನ್ನೇ ಮದುವೆ ಆಗ್ತೀನಿ ಅಂತ ಪಾಪ ಅವಳು ವೆಯ್ಟ್ ಮಾಡಿದ್ಲು. ಮೂವತ್ತ್ಮೂರು ವರ್ಷದವರೆಗೂ, ಅಂದರೆ ಎರಡು ವರ್ಷ ನಿರಂತರವಾಗಿ ಇವಳನ್ನ ಮದುವೆ ಆಗು, ಇವಳನ್ನ ಮದುವೆ ಆಗು ಅಂತ ಯಾರೋ ಅವ್ರ ರಿಲೇಷನ್ ಅವರಮ್ಮ ಪೀಡಿಸಿ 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 ಒಂದು ದಿವಸ ಮಗ ವಿಷ ಕುಡಿದ್ಬಿಟ್ಟು ಸತ್ತೋದ, ಸತ್ತೇ ಹೋಗ್ಬಿಟ್ಟ. ಮೂವತ್ತೆರಡು ಮೂವತ್ತ್ಮೂರು ವರ್ಷದಲ್ಲಿ ಮಗ ಸತ್ತೋದ. ಕಾರಣ ಏನು ಅಂದರೆ, ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದನ್ನ ನೀವು ಯಾರಿಂದಲೋ ಸಿಗುತ್ತೆ, ಹೊರಗಡೆಯಿಂದ ಎಲ್ಲಿಂದನೋ ಸಿಗುತ್ತೆ, ಖಂಡಿತವಾಗ್ಲಿಲ್ಲ. ತೃಪ್ತಿ ಪಟ್ಕೊಳ್ಬೇಕು. ಸಿಕ್ಕಿದ್ದು ಏನೇನು ಸಿಕ್ತು, ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತ. ಕೆಲವ್ರಿಗೆ ತಿನ್ನಕ್ಕೆ ಊಟ ಇಲ್ಲ, ಹಾಕೊಳ್ಳೋದಕ್ಕೆ ಬಟ್ಟೆ ಇಲ್ಲ, ಇರೋದಕ್ಕೆ ಮನೆ ಇಲ್ಲ, ಈಗಲೂ ಇದ್ದಾರೆ. ನೀವು ಭಾರತದ ಮೂಲೆ ಮುಡುಕೆಯಲ್ಲಿ ಹೋಗಿ ನೋಡಿ, ಖಂಡಿತವಾಗ್ಲೂ ಸಿಗ್ತಾರೆ. ಅವ್ರಿಗಿಂತ ನೀವು ಎಷ್ಟೋ ಪಾಲು, ನೂರು ಪಟ್ಟು ಪಾಲು ನೀವು, ನಿಮಗೆ ಎಲ್ಲ ಇದೆ. ಆದರೂ ಎಲ್ಲ ಇದ್ದು ಕೂಡ ಏನು ತೃಪ್ತಿ ಇಲ್ಲ, ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ಪ್ರತಿ ಒಂದರಲ್ಲೂ ಇದೇನು ಇದು ಹಿಂಗಿದೆ, ಈ ಕಲರ್ ಯಾವ್ದು, ಇದು ಚೆನ್ನಾಗಿಲ್ಲ, ಇದು ಈಗ ತಂದು ಕೊಟ್ಟು ತರು ತಗೊಂಬಂದು ಕೊಟ್ಬಿಟ್ಟಿದ್ದಾರೆ, ಇದು ಇನ್ನೂರೈವತ್ತು ರೂಪಾಯಿ, ಈಗ ಇದನ್ನು ವಾಪಸ್ ಕೊಡ್ಬೇಕಾ ಬೇರೆಯವ್ರು ಕೊಡ್ಬೇಕು, ಚೆನ್ನಾಗಿಲ್ಲ ಇದು, ಇದೇನು ಇಂಥ, ಇದೇನಿದು ವಾಟರ್ ಬಾಟ್ಲ್ ಹಿಂಗಿದೆ, ಇದು ವಾಟರ್ ಬಾಟ್ಲೇ ಅಲ್ಲ, ಇದು ಕಲರ್ ಏನು ಹಿಂಗಿದೆ, ತಗೊಂಡು ಬರೋದು, ವಾಪಸ್ ಕೊಡೋಕೆ ಅವಕಾಶ ಇದ್ರೆ ವಾಪಸ್ ಮಾಡೋದು, ತಿರ್ಗಾ ಬೇರೆ ಥರದ್ದು ತಗೊಂಡು ಬರೋದು, ಆ ಟಿ ವಿ ಚೆನ್ನಾಗಿಲ್ಲ, ಇದು ದೊಡ್ಡದು ಬೇಕಾಯಿತು, ನನಗೆ ಚಿಕ್ಕದು ತಂದ್ಬಿಟ್ಟಿದ್ದೀರಾ, ಓಕೆ ಚಿಕ್ಕದು ವಾಪಸ್ ಮಾಡಿ ದೊಡ್ಡದು ತಗೊಂಡು, ದೊಡ್ಡದಲ್ಲಲ್ಲಿ ಏನು ನನಗೆ ಪ್ಲಾಸ್ಮಾ ಬೇಕಾಯಿತು, ಇದೆಲ್ಲ ಬ್ಲ್ಯಾಕ್ ಕಲರ್ ಇದೆ, ಇದನ್ನೆಲ್ಲ ತಂದ್ಬಿಟ್ಟಿದ್ದೀರಾ, ನೀವು ವಾಪಸ್ ಕೊಟ್ಬಿಟ್ಟು ಬಾಮ್ಮ ನೀನು ನೀನೇ ಬಂದು ಟಿ ವಿ ಶೋರೂಮಲ್ಲಿ ತಗೋ, ಏನು ಇದು ಸಣ್ಣ ಕೆಲಸ ಮಾಡೋಕ್ಕಾಗಲ್ವಾ ನಿಮಗೆ, ಏನು ಟಿ ವಿ ತರೋಕ್ಕೂ ನಾನೇ ಬರ್ಬೇಕಾ, ಎಲ್ಲದಕ್ಕೂ ನಾನೇ ಬರ್ಬೇಕು, ನಿಮ್ಗೆ ಅಂಡರ್ವೇರ್ ತರೋಕ್ಕೂ ನಾನೇ ಬರ್ತೀನಿ ರೀ ಅಂತೇಳಿ ಜಗಳ ಮಾಡೋದು. ಸಣ್ಣ ಸಣ್ಣದಕ್ಕೆ ಎಲ್ಲ ಮಾಡಿ ತಂದಿದ್ದನ್ನು ಯಾವುದನ್ನು ಒಪ್ಕೊಳ್ದೇನೆ ಹಿಂಗೆ ಇರ್ಬೇಕು ಹಂಗೆ ಇರ್ಬೇಕು ಅಂತ. ಆಕೆ ತಂದಿದ್ದನ್ನು ಕೂಡ ಆಕೆ ಒಪ್ಪಲ್ಲ, ಅದನ್ನು ಒಪ್ಕೊಳ್ಳಲ್ಲ. ಇದು ಚೆನ್ನಾಗಿಲ್ಲ, ಇದು ನನಗಲ್ಲಿ ಏನೋ ಚೆನ್ನಾಗಿ ಕಾಣಿಸ್ತು ಅದಕ್ಕೆ ತಂದೆ, ಇಲ್ಲಿ ಬಂದ್ಮೇಲೆ ಚೆನ್ನಾಗಿಲ್ಲ ಅದಕ್ಕೆ ಇದನ್ನೆಲ್ಲ ತಂದೆ. ಇಂಥವ್ರಿಗೆ ಅತೃಪ್ತಿ ಆತ್ಮಗಳು ಅಂತ ಕರೆಯೋದು. ಅತೃಪ್ತ ಆತ್ಮಗಳು, ಇವ್ರಿಗೆ ಯಾವುದ್ರಲ್ಲೂ ತೃಪ್ತಿ ಪಡ್ಸಕ್ಕಾಗಲ್ಲ. ನೀನು ಕೋಟಿ ಕೋಟಿ ದುಡ್ಡನ್ನ ತಗೊಂಬಂದು ಅವಳನ್ನ ದುಡ್ಡಲ್ಲೇ ಮುಳುಗಿಸ್ಬಿಟ್ರು ಕೂಡ, ಥೂ ಇದೇನು ಗಬ್ಬು ವಾಸನೆ ಹೊಡಿತಾ ಇದೆ ದುಡ್ಡು, ಈ ದುಡ್ಡಲ್ಲಿ ನಾನು ನನ್ನನ್ನು ಅಭಿಷೇಕ ಮಾಡ್ತಾ ಇದ್ದೀರಾ, ನನ್ನನ್ನೇನು ವೇಶ್ಯೆ ಅನ್ಕೊಂಡ್ಬಿಟ್ಟಿದ್ದೀರಾ ನೀವು, ತಗೊಂಬಂದು ಎಲ್ಲ ದುಡ್ಡೆಲ್ಲ ಹಿಂಗೆ ಸುರಿದ್ಬಿಟ್ಟಿದ್ದೀರಾ, ಆ ಕ್ಲಬ್ಬಲ್ಲೆಲ್ಲ ಹಿಂಗೆ ಹಿಂಗೆ ಆಡ್ತಾರಲ್ಲ ಆ ರೀತಿ ಅನ್ಕೊಂಡ್ಬಿಟ್ಟಿದ್ದೀರಾ ನನಗೆ.
ದೊಡ್ಡ ಸ್ವರ್ಗನೇ ತಗೊಂಬಂದ್ಬಿಟ್ಟಿದೆ, ಇದೇನು ಇದನ್ನ ಸ್ವರ್ಗ ಅಂತಾರ? ಇದನ್ನ ಯಾರು ಹೇಳಿದ್ರು ನಿಮಗೆ ಸ್ವರ್ಗ ಇದು ಅಂತ? ಇದರಲ್ಲಿ ಏನೋ ಫೆಸಿಲಿಟೀಸ್ಗಳಿಲ್ಲ, ಇಂತಿಂಥ ಕಲರ್ಗಳಲ್ಲಿ ಇರ್ಬೇಕಾಯ್ತು, ಅದೊಂದು ಸ್ವರ್ಗ ಅಂತಾರೆ. ಇದ್ಯಾವ್ದು ಸ್ವರ್ಗ? ನಿಜವಾಗ್ಲೂ ಸ್ವರ್ಗನೇ ತಂದಿಟ್ರು ಕೂಡ ಇದು ಸ್ವರ್ಗ ಅಲ್ಲ. ಚಂದ್ರಲೋಕಕ್ಕೆ ಕರ್ಕೊಂಡು ಹೋಗ್ತೀನಿ ಬಾ, ನಾನು ಚಂದ್ರನೇ ಹಿಡ್ಕೊಂಬಂದಿದ್ದೀನಿ ಅಂತ ನಿಜವಾಗ್ಲೂ ತರಕ್ಕಾಗಲ್ಲ. ಅಕಸ್ಮಾತ್ ತಂದು ಕೊಟ್ಬಿಟ್ರೆ, ಓಹ್ ಇದು ಯಾವ್ದು ಫುಟ್ಬಾಲ್ ಹಿಡ್ಕೊಂಡು ಅದಕ್ಕೆ ಪೇಂಟ್ ಹೊಡೆದ್ಬಿಟ್ಟು ಒಳಗಡೆ ಎಲ್ ಇ ಡಿ ಲೈಟ್ ಹಾಕ್ಬಿಟ್ಟು ಇದನ್ನ ಚಂದ್ರ ಅಂತ ಹೇಳ್ತಾ ಇದ್ದೀರಾ, ನನ್ನೇನು ಗೂಬೆ ಅಂತ ತಿಳ್ಕೊಂಡಿದ್ದೀನಿ, ನಾನೇನು ಕಿವಿಲಿ ಹೂವು ಇಟ್ಕೊಂಬಂದಿದ್ದೀನ? ಇವ್ರಿಗೆ ಏನನ್ನಾದರೂ ಮಾಡಿ ನೀವು ಎಷ್ಟೇ ನೀವು ಅವ್ರಿಗೆ ಪ್ರಾಣವನ್ನು ತ್ಯಜಿಸ್ಬಿಡಿ, ತೆಗೆದುಬಿಡಿ, ಬಟ್ ಒಪ್ಪುಕೊಳ್ಳಲ್ಲ. ಯಾಕೆಂದರೆ ಇವರು ಅತೃಪ್ತ ಆತ್ಮಗಳು, ಇವ್ರಿಗೆ ತೃಪ್ತಿ ಅನ್ನೋದೇ ಇಲ್ಲ. ಇನ್ನೊಂದು ವಿಶೇಷವಾದ ಇಲ್ಲಿ ಎಲ್ಲರೂ ಗಮನಿಸಬೇಕಾದ ವಿಷಯ ಏನು ಅಂತಂದ್ರೆ, ಈಕೆಗೆ ಯಾವುದರಿಂದನೂ ತೃಪ್ತಿ ಇಲ್ಲ, ಆದರೆ ಇವಳಿಂದ ಎಲ್ಲರಿಗೂ ತೃಪ್ತಿ ಇದೆ. ಇಡೀ ಸಮಾಜಕ್ಕೆ, ಪರಿವಾರಕ್ಕೆ, ಕುಟುಂಬಕ್ಕೆ, ಮಗನಿಗೆ, ಅಳಿಯನಿಗೆ ಎಲ್ಲರಿಗೂ ತೃಪ್ತಿ ಇದೆ. ಯಾಕೆಂದ್ರೆ ಇವಳು ಪವಿತ್ರಳು, ಇವಳು ಸೀತಾಮಾತೆ, ಇವಳು ಅಹಲ್ಯ ಇದ್ದಂಗೆ. ಯಾವ್ದ್ಯಾವ್ದು ಪುರಾಣ ಕಥೆಗಳು ಬರ್ತವೆ, ಪುಣ್ಯ ಕಥೆಗಳು ಬರ್ತವೆ, ಅದೆಲ್ಲ ಪಾತ್ರಗಳು ಇವಳೇ. ಯಾಕೆಂದ್ರೆ ಇವಳು ಮಾಡೋದೆಲ್ಲವೂ ಸರಿನೇ, ಅತ್ಯದ್ಭುತ. ಆದರೆ ಬೇರೆಯವ್ರು ಮಾಡೋದೆಲ್ಲವೂ ಕೂಡ ತಪ್ಪು. ಒಬ್ಬರ ಇಬ್ಬರಲ್ಲ, ಇಡೀ ಸಮಾಜ, ಇಡೀ ದೇಶ, ಇಡೀ ಪ್ರಪಂಚ, ಭಗವಂತ ಕೂಡ ಮಾಡೋದು ತಪ್ಪು ಅವಳ ಅವಳ ದೃಷ್ಟಿಲಿ. ಏನು ಮಾಡಿದ್ರು ಬೇರೆ ಯಾರೇ ಮಾಡಿದ್ದೆಲ್ಲವೂ ತಪ್ಪು, ಅವಳು ಮಾಡಿದ್ದು ಮಾತ್ರ ಸರಿ. ಇದು ಅತೃಪ್ತ ಆತ್ಮಗಳು ಅಂತ ಕರೀತಾರೆ. ಇದು ಯಾವುದೋ ಜನ್ಮದಲ್ಲಿ ಪಿಚಾಚಿಗಳಾಗಿ ಮೇಲ್ಗಡೆ ಅಲದು ಅಲದು ಅಲ್ದು ಅಲ್ದು ಶರೀರ ಸಿಕ್ಕದೇನೆ, ಗರ್ಭ ಸಿಕ್ಕದೇನೆ ಆ ಒಂದು ಭಾರವನ್ನು ಹೊತ್ಕೊಂಡು ಬಂದು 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 ಕೊನೆಗೆ ಈ ರೀತಿ ಬಂದು ಸೇರ್ಕೊಂಬಿಟ್ಟಿರ್ತವೆ. ಈ ಶರೀರದಲ್ಲಿ ತಾನೂ ನೆಮ್ಮದಿಯಾಗಿರಕ್ಕೆ ಬಿಡೋದಿಲ್ಲ, ತೃಪ್ತಿಯಾಗಿರಕ್ಕೆ ಆಗೋದೇ ಇಲ್ಲ, ಬೇರೆಯವ್ರಿಗೂ ನೆಮ್ಮದಿಯಾಗಿರಕ್ಕೆ ಬಿಡೋದಿಲ್ಲ, ಬೇರೆಯವ್ರಿಗೂ ತೃಪ್ತಿ ಪಡೋದಕ್ಕೂ ಆಗೋದಿಲ್ಲ. ಇದು ಅಂತರ್ಪಿಚಾಚಿ ಅಂತ ಕರೀತಾರೆ ಇಂಥವ್ರನ್ನ. ಆದ್ರಿಂದ ನಿಮ್ಮ ಮನೆಗಳಲ್ಲೂ ಯಾರಾದರೂ ಇಂಥವ್ರಿದ್ರೆ ದಯಮಾಡಿ ಕರ್ಕೊಂಡು ಬನ್ನಿ. ಕೌನ್ಸ್ಲಿಂಗ್ ಮಾಡೋದ್ರ ಮೂಲಕ ಅವ್ರಿಗೆ ಏನು ಸಮಸ್ಯೆ ಇದೆ, ಅವ್ರು ಯಾವ ರೀತಿ ಅವರನ್ನು ಸರಿಪಡಿಸಬಹುದು. ಇಂಥವಕ್ಕೆ ನಿಜವಾಗ್ಲೂ ಔಷಧಿ ಇಲ್ಲ, ಈಗಲೇ ಹೇಳ್ತಾ ಇದ್ದೀನಿ. ಕರ್ಕೊಂಬಂದ್ಬಿಟ್ಟು ನಾನು ವಾಸಿ ಮಾಡಿಕೊಟ್ಬಿಡಿ, ವಾಸಿ ಮಾಡೋಕ್ಕಾಗಲ್ಲ, ಪ್ರಯತ್ನ ಪಡಬಹುದು. ಇಲ್ಲಿ ಎರಡೇ ದಾರಿ, ಆಕೆಯನ್ನು ನಿರಂತರವಾಗಿ ಬದಲಾವಣೆ ಮಾಡೋದಕ್ಕೆ ಎಡಬಿಡದೆ ಶತಪ್ರಯತ್ನ ಮಾಡ್ತಾ ಇದ್ರೆ ಒಂದು ದಿವಸ ಬದಲಾಗುವಂತಹ ಸಾಧ್ಯತೆಗಳಿರ್ತವೆ. ಅಥವಾ ಆ ಅವಳು ಕೊಡೋ ಟಾರ್ಚರನ್ನು ತಡ್ಕೊಂಡು ನಿಮಗೆ ಅಂತಿಮ ಉಸಿರು ಸಾವು ಬರೋವರೆಗೂ ನೀವು ಕಾಯ್ಕೊಂಡಿರ್ಬೇಕಷ್ಟೇ ಹೊರತು ಖಂಡಿತವಾಗ್ಲೂ ಇದಕ್ಕೆ ಮದ್ದಿಲ್ಲ. ಇದು ಹೆಂಗೆ ಅಂದರೆ ಕಾಡ್ಗಿಚ್ಚು ಅಂತಾರೆ. ಕಾಡ್ಗಿಚ್ಚು ಹತ್ಕೊಂಡಾಗ ವರುಣನ ಕೃಪೆ ಆಗ್ಬೇಕು, ಮಳೆ ಬರಬೇಕು, ಅವಾಗ ಮಾತ್ರ ಮಳೆ ನಿಂತೋಗೋದಕ್ಕೆ, ಅಂದರೆ ಬೆಂಕಿ ಆರೋಗೋದಕ್ಕೆ ಸಾಧ್ಯ. ಅದೇ ರೀತಿ ಕೆಲವೊಂದು ದೊಡ್ಡ ದೊಡ್ಡ ಕಾಯಿಲೆಗಳಿರ್ತವೆ, ಅದಕ್ಕೆ ಮದ್ದಿಲ್ಲ, ಅನುಭವಿಸ್ಬೇಕು. ಆದ್ರಿಂದ ಆದರೂ ಪ್ರಯತ್ನ ಪಡೋದಕ್ಕೆ ಏನು ತೊಂದರೆ ಇಲ್ಲ. ಖಂಡಿತವಾಗ್ಲೂ ಪ್ರಯತ್ನ ಪಟ್ಟು ಯಾವುದೋ ಒಂದು ಸೂಕ್ಷ್ಮ ಶಕ್ತಿಗಳು, ದುಷ್ಟಶಕ್ತಿಗಳು ಒಂದು ಹಾವಳಿಯಿಂದ ಈ ರೀತಿ ಮಾಡ್ತಾ ಇರ್ತಾರೆ. ಹಂಗೇನಾದರೂ ಇದ್ದರೆ ಅದನ್ನು ರಿಮೂವ್ ಮಾಡುವಂತಹ ಕೆಲವೊಂದು ವಿಚಾರಗಳನ್ನು, ಕೆಲವೊಂದು ಕ್ರಿಯೆಗಳನ್ನು ನಿಮಗೆ ತಿಳಿಸ್ತೀನಿ. ಈ ರೀತಿ ನಿಮ್ಮ ಮನೆಗಳಲ್ಲಿ ಅಥವಾ ನಿಮ್ಮ ಬಂಧು ಬಳಗದಲ್ಲಿ ಅಥವಾ ನಿಮ್ಮ ಸ್ನೇಹ ವರ್ಗದಲ್ಲಿ ಯಾರಾದರೂ ಇದ್ದರೆ ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಅವರೇ ಫಸ್ಟ್ ಅವರು ಪೇಷಂಟ್ ಬರೋದು ಬೇಡ, ಮನೆಯವ್ರು ಯಾರಾದರೂ ಬಂದರೆ ಅವ್ರ ಹತ್ರ ಕೂಲಂಕುಷವಾಗಿ ಮುಕ್ತವಾಗಿ ಎಲ್ಲವನ್ನ ತಿಳಿದ ನಂತರ ಆ ನಂತರ ಬೇಕಾದರೆ ಅದಕ್ಕೆ ಏನು ಸಹಾಯ ಪದ್ಧತಿ ಇದೆ, ಅಂದರೆ ಪರಿಹಾರ ಪದ್ಧತಿ ಏನಿದೆ, ಸಹಾಯ ಯಾವ ರೀತಿ ಮಾಡ್ಬೋದು, ಏನೇನು ಕ್ರಿಯೆಗಳನ್ನು ಮಾಡಿದ್ರೆ ಈ ಒಂದು ಸಮಸ್ಯೆ ವಾಸಿಯಾಗುತ್ತೆ ಅನ್ನೋದನ್ನು ಹೇಳ್ತೇನೆ. ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ಕಷ್ಟಗಳಿರಲಿ, ಕುಂದು ಕೊರತೆಗಳು, ಅಡೆತಡೆಗಳಿರಲಿ, ಅನಾರೋಗ್ಯ ದೈಹಿಕವಾಗಿ, ಮಾನಸಿಕವಾಗಿ, ಆತ್ಮಿಕವಾಗಿ, ಸೂಕ್ಷ್ಮವಾಗಿರಲಿ, ಸ್ಥೂಲವಾಗಿರಲಿ, ಎಲ್ಲ ರೀತಿ ಸಮಸ್ಯೆಗಳಿಗೆ ನಮ್ಮ ಆಧ್ಯಾತ್ಮಿಕ ಕೇಂದ್ರದಲ್ಲಿ ಪರಿಹಾರ ಸಿಗುತ್ತೆ. ನೇರವಾಗಿ ಬಂದು ಭೇಟಿ ಮಾಡಿ. ಪರಿಹಾರದ ಜೊತೆಗೆ ನಿಮಗೆ ನಿರಂತರವಾದ ಬೆಂಬಲ ಮತ್ತು ಮಾರ್ಗದರ್ಶನವು ಇಲ್ಲಿ ಸಿಗುತ್ತೆ. ನಿಮ್ಮ ಯಶಸ್ಸು, ಕೀರ್ತಿ, ಗುರಿ ಸಾಧನೆಗೆ ಹಂತ ಹಂತವಾಗಿ ಏನೇನು ನಿಮಗೆ ಮಾರ್ಗದರ್ಶನ ಬೇಕು ಅದೆಲ್ಲವೂ ಕೂಡ ಇಲ್ಲಿ ಸಿಗುತ್ತೆ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, Comment ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜು ಕೂಡ ಕಳಿಸಬಹುದು. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಹಂಚಿ. ಜ್ಞಾನ ಹಂಚೋದರಿಂದ ಬೆಳೆಯುತ್ತೆ. ಅತ್ಯದ್ಭುತವಾದ ಸತ್ವಭರಿತ ವಿಚಾರಗಳನ್ನು ದಿನನಿತ್ಯ ಸಂಜೆ ಏಳು ಗಂಟೆಗೆ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತು ಟ್ವಿಟರ್ ಎಲ್ಲದರಲ್ಲೂ ಕೂಡ ನೀವು ನೋಡಬಹುದು. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.